ಕೆಲಸಕ್ಕೆ ಸಮಾನ ವೇತನ ಅಂತ ಏನ್ ಹೇಳ್ತಾ ಇದ್ದೀರಾ? ಪರ್ಮನೆಂಟ್ ಎಂಪ್ಲಾಯೀಸ್ಗೆ ಇರ್ತಕ್ಕಂಥದ್ದು ಅವ್ರಿಗೆ ಹೆರಿಗೆ ರಜಾ ಅಂತಿದೆ, ನಮ್ಗೆ ಯಾವ ಹೆರಿಗೆ ರಜಾನೂ ಇಲ್ಲ. ನಾವು ಇನ್ನ ಕೆಲ್ಸಕ್ಕೆ ಹೋಗದೆ ಇದ್ರೆ ಇನ್ನೇನಪ್ಪ ಪಾಡು ಅಂತ ಹೇಳಿ ಒಂದ್ ವಾರಕ್ಕೆ ನಾನೇ ಸಹ 2013ರಲ್ಲಿ ಕೆಲ್ಸಕ್ಕೆ ಜಾಯಿನ್ ಆಗಿದ್ದೀನಿ. ಈಗಲೂ ಸಹ ನೀವು ಅಟೆಂಡೆನ್ಸ್ನ ತೆಗೆದು ನೋಡ್ಬೋದು, ಒಂದೇ ವಾರಕ್ಕೆ ನಾನು ಜಾಯಿನ್ ಆದೆ ಸರ್. ನಮ್ ಸಿದ್ದರಾಮಯ್ಯ ಸಾಹೇಬ್ರು ಹೇಳಿದ್ರು ಯಾರನ್ನು ಕಿತ್ತಾಕ್ಬಾರ್ದು 60 ವರ್ಷವರೆಗೂ ಅಂತ ಹೇಳಿ, ಅದಾದ್ರೂ ಮಾಡ್ಕೊಡಿ. ಪಕ್ಕದಲ್ಲಿ ಇರ್ತಕ್ಕಂಥವ್ರಿಗೆ 60,000 ಮಾಡಿದ್ದಾರೆ ಸರ್. 1.5 ಲಕ್ಷ ಎಲ್ಲಿ, 2.5 ಲಕ್ಷ ಎಲ್ಲಿ ಸರ್? ಎಲ್ಲಿ ಸರ್ ನಾವು ಹೇಗೆ ಸರ್ ಬದುಕೋದು? ನಮ್ಮ ಜೀವನ ಹೇಗೆ ಸರ್? ನಾವು ವೆಲ್ ಕ್ವಾಲಿಫೈಡ್ ಇದ್ದೀರಿ.
ನಾಳೆಯ ಭಾರತ ಇಂದಿನ ಶಾಲಾ ಕಾಲೇಜುಗಳಲ್ಲಿ ಅಂತ ಸಾಲು ಶಿಕ್ಷಣದ ಮಹತ್ವವನ್ನು ಎತ್ತಿಡಿತದೆ. ಸೊ ಆ ಶಿಕ್ಷಣ ವ್ಯವಸ್ಥೆ ಅಥವಾ ಶಿಕ್ಷಣ ಇಲಾಖೆಯಲ್ಲಿ ಏನೆಲ್ಲ ಅವ್ಯವಸ್ಥೆಗಳಿದೆ, ಅದರಲ್ಲೂ ಈ ಅತಿಥಿ ಉಪನ್ಯಾಸಕರು ಅನ್ನುವಂತಹ ಆಧುನಿಕ ಜೀತ ಪದ್ಧತಿ ಏನಿದೆ ಅದರ ದಯಮಾಡಿ ನೀವು ಅಳಿಸ್ಬೇಕು, ತೆಗೆದಾಕ್ಬೇಕು.
ನಮಸ್ಕಾರ, Mukavada Media ಗೆ ಸ್ವಾಗತ. ನಾನು VK Naidu. ಈಗ ಕಳೆದ 40 ದಿನದಿಂದ ನಮ್ಮ ಅತಿಥಿ ಉಪನ್ಯಾಸಕರು ಹೋರಾಟ ಮಾಡ್ತಾ ಇದ್ದಾರೆ. 4 ದಿನದಿಂದ ತುಮಕೂರಿಂದ ಫ್ರೀಡಂ ಪಾರ್ಕ್ವರೆಗೂ ಪಾದಯಾತ್ರೆ ಮಾಡ್ಕೊಂಡ್ ಬಂದಿದ್ದಾರೆ. ಮೊನ್ನೆ ರಾತ್ರಿ ಬಂದು ಫ್ರೀಡಂ ಪಾರ್ಕ್ಗೆ ತಲುಪಿದ್ದಾರೆ. ಅವ್ರು ತಲುಪಿಲ್ಲ, ಪೊಲೀಸ್ ಅವ್ರು ಕರ್ಕೊಂಬಂದು ಇಲ್ಲಿ ಬಿಟ್ಟಿದ್ದಾರೆ. ಇಲ್ಲಿ ಚಳಿ, ಗಾಳಿ, ಮಳೆ ಅನ್ನೋ ಲೆಕ್ಕಿಸದೆ ಇವಾಗ 2 ದಿನದಿಂದ ಇದೇ ಫ್ರೀಡಂ ಪಾರ್ಕಲ್ಲಿ ಕುಂತ್ಕೊಂಡು ಧರಣಿ ಮಾಡ್ತಾ ಇದ್ದಾರೆ. ಇದನ್ನ ನಮ್ಮ ಕರ್ನಾಟಕದ ಎಲ್ಲಾ ಜನ ನೋಡ್ತಾ ಇದ್ದಾರೆ. ಅವ್ರಿಗೆ ಕೆಲವೊಂದು ಪ್ರಶ್ನೆಗಳು ಮೂಡ್ತಾ ಐತೆ, ಈ ಹೋರಾಟ ಏನಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ. ಬನ್ನಿ, ನಮ್ಮ ಉಪನ್ಯಾಸಕರನ್ನೇ ಮಾತಾಡೋಣ. ಮೇಡಮ್, ನಿಮ್ಮ ಹೆಸರು?
ನನ್ನ ಹೆಸರು ಡಾಕ್ಟರ್ ಸುಮಲತಾ ಆರ್, ಬೆಂಗಳೂರಿಂದ.
ಮೇಡಮ್, ಈ ಹೋರಾಟದ ಉದ್ದೇಶ ಏನು ಮೇಡಮ್?
ಸೊ ಹೋರಾಟದ ಉದ್ದೇಶ, ನಾವು ಸೇವಾ ಕಾಯಮತಿನ ಕೇಳ್ತಾ ಇದೀವಿ. ಸೊ ಸೇವಾ ಕಾಯಮತಿ ಕೊಡೋವರೆಗೂ ಅಟ್ಲೀಸ್ಟ್ ನಮಗೆ ಸೇವಾ ಭದ್ರತೆನಾರು ಕೊಡಿ ಅನ್ನೋದು ನಮ್ಮ ಉದ್ದೇಶ ಸರ್.
ಇವಾಗ ಸೇವಾ ಬದ್ಧತೆ ಅಂದ್ರೆ ಏನು ಮೇಡಮ್?
ಸೊ ಸೇವಾ ಭದ್ರತೆ ಅಂದ್ರೆ ನಮ್ಗೆ 12 ತಿಂಗಳು ಸ್ಯಾಲ್ರಿ ಕೊಡೋದು, ಪ್ರತಿ ವರ್ಷ 5% ಇನ್ಕ್ರಿಮೆಂಟ್ ಮಾಡೋದು. ಸೊ ಮತ್ತೆ ನಮ್ಮನ್ನ ತೆಗ್ದಾಕೋಂಗಿಲ್ಲ ಸರ್, ರಜಾ ಸೌಲಭ್ಯಗಳನ್ನ ಕೊಡ್ತಾರೆ. ಈ ತರ ನಮ್ಗೆ ಕೆಲಸದ ಬಗ್ಗೆ ಭದ್ರತೆ ಇರುತ್ತೆ, ಪದೇ ಪದೇ ಕೌನ್ಸಿಲಿಂಗ್ ಇರೋದಿಲ್ಲ.
ಇಲ್ಲ, ಇವಾಗ ನೀವು
ನೆಕ್ಸ್ಟ್ ಇಯರ್ ನಮ್ಗೆ ಇವಾಗ ಏನಾಗಿದೆ ಅಂದ್ರೆ ಪದೇ ಪದೇ ಕೌನ್ಸಿಲಿಂಗ್ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಇಯರ್ ನಮ್ಗೆ ಕೆಲಸ ಸಿಗ್ಬೋದು ಅಥವಾ ಇಲ್ದೇನೂ ಇರ್ಬೋದು. ಯಾಕಂದ್ರೆ ಮೆರಿಟ್ ಲಿಸ್ಟ್ ಅಲ್ಲಿ ನಮ್ಮನ್ನ ತಗೋತಾ ಇರೋದ್ರಿಂದ ಆ ಮೆರಿಟ್ ಲಿಸ್ಟ್ ಅಲ್ಲಿ ರ್ಯಾಂಕಿಂಗ್ ಅಲ್ಲಿ ಕಡಿಮೆ ಬಂತು ಅಂದ್ರೆ ನಾವು ಹೊರಗಡೆ ಹೋಗ್ಬೇಕಾಗತ್ತೆ. ಸೇವಾ ಭದ್ರತೆ ಅಂದ್ರೆ ನಮ್ಗೆ 60 ವರ್ಷ ತನಕನೂ ಜಾಬ್ ಸೆಕ್ಯೂರಿಟಿ ಇರುತ್ತೆ ಸರ್.
ಮೇಡಮ್, ಇವಾಗ ನಿಮಗೆ ಇದಕ್ ಮುಂಚೆ 30,000ದವರೆಗೂ ಬರ್ತಾ ಇತ್ತು, ಇವಾಗ ಒಂದು 37,000ದವರೆಗೂ ಬರ್ತಾ ಐತೆ ಪೇಮೆಂಟು ನಿಮ್ಗೆ ಸಂಬಳ. ಕಾಯಂ ಆಗಿರೋರ್ಗೆ ಇವಾಗ ಸರ್ಕಾರಿ ಕಾಲೇಜ್ಗಳಲ್ಲಿ ಅವ್ರಿಗೆ ಎಷ್ಟು ಬರ್ತಾ ಐತೆ ಮೇಡಮ್?
ಸರ್, ಅವ್ರಿಗೆ UGC scale sir 75,000 basic ಇದೆ. ಅದಕ್ಕಿಂತ ಆ ತರ ಈಗ ಎಕ್ಸ್ಪೀರಿಯನ್ಸ್ ಆಗಿರೋರ್ಗೆಲ್ಲಾನು 2 lakhs, 3 lakhs ಅಲ್ಲಿ ತನಕನೂ ಇದೆ.
ಹಂಗಂದ್ರೆ ಇವಾಗ ನೀವು ಎಷ್ಟು ಜನ ಇವಾಗ ಈ ಹೋರಾಟದಲ್ಲಿ ಭಾಗಿಯಾಗಿದ್ದೀರಾ?
11,500.
11,500 ಸರ್. ನಾವು ಕೇಳ್ತಾ ಇರೋ ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡಿ ಅಂತ ಕೇಳ್ತಾ ಇದೀವಿ. ಸೊ ಸೇವಾ ಭದ್ರತೆ ಸಿಕ್ಕಿದ್ರೆ ನಮ್ಗೆ ಇದೆಲ್ಲ ಅನುಕೂಲಗಳು ಸಿಗುತ್ತೆ.
ಕಾಯಂ ಇಲ್ಲ ಅಂದ್ರೂ ಪರವಾಗಿಲ್ಲ, ಸೇವಾ ಭದ್ರತೆ ಬೇಕಾ ನಿಮ್ಗೆ?
ಹೌದು ಸರ್, ಕಾಯಮಾತಿಗೆ ಅವ್ರು ಟೈಮ್ ಕೇಳ್ತಾ ಇದ್ದಾರೆ. ಸೊ ಟೈಮ್ ಕೊಡಕ್ ನಾವು ರೆಡಿ, ಕಾನೂನು ಅವಕಾಶ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಅಲ್ಲಿವರೆಗೂ ನಮ್ಗೆ ಸೇವಾ ಭದ್ರತೆನಾದ್ರು ಕೊಡಿ ಅಂತ ನಾವು ಮನವಿ ಮಾಡ್ಕೊಂತಾ ಇದೀವಿ. Thank you sir.
ಇವಾಗ ಅವ್ರು ಕೇಳ್ತಾ ಇರೋದು ತುಂಬಾ ದೊಡ್ಡದಾಗಿ ಸರ್ಕಾರಕ್ಕೆ ಹೊರೆ ಬೀಳುತ್ತೆ ಅನ್ನೋದು ಏನು ಇಲ್ಲ. ಸರ್ಕಾರ ಇದನ್ನ ಅವ್ರನ್ನ ಮೇಂಟೈನ್ ಮಾಡ್ಬೋದು. ಆದ್ರೆ ಒಂದು ಸೇವಾ ಬದ್ಧತೆ ಅದೊಂದು ಕೇಳ್ತಾ ಇದ್ದಾರೆ. ಈಗ್ಲಾದ್ರೂ ನಮ್ಮ ಸರ್ಕಾರ, ಇವರು ಗುರುಗಳು, ಇವರು ನಮ್ಮ ಗುರುಗಳು ಬಂದು ಇವತ್ತಿನ ದಿನ ಬೀದಿ ಮೇಲೆ ಬಂದ್ಬಿಟ್ಟು ಹೋರಾಟ ಮಾಡ್ತಾ ಇದ್ದಾರೆ. ಇದು ನಿಜವಾಗ್ಲೂ ನಮ್ಗೆ ಒಳ್ಳೇದಲ್ಲ, ನಮಗೂ ಒಳ್ಳೇದಲ್ಲ, ಸರ್ಕಾರಕ್ಕೂ ಒಳ್ಳೇದಲ್ಲ, ನಮ್ಮ ದೇಶಕ್ಕೂ ಒಳ್ಳೇದಲ್ಲ. ನಮ್ಮ ದೇಶದ ಮಾನ ಮರ್ಯಾದೆ ಹರಾಜಾಗ್ತಾ ಇರೋದೇ ಈಗಿನ ನಮ್ಮ ಸರ್ಕಾರಗಳು. ನಾನು ಕಾಂಗ್ರೆಸ್, BJP ಅಂತ ಯಾವ ಸರ್ಕಾರದ ಬಗ್ಗೆನೂ ನಾನು ಬೆಟ್ ಮಾಡಿ ಹೇಳ್ತಾ ಇಲ್ಲ. ಯಾರೇ ಆಗ್ಲಿ, ಇವ್ರು ಇವಾಗ 20 ವರ್ಷದಿಂದ ಹೋರಾಟ ಮಾಡ್ತಾ ಇದ್ದಾರೆ, ನಮ್ಗೆ ಕಾಯಂ ಮಾಡಿ ನಮ್ಗೊಂದು ಸೇವಾ ಬದ್ಧತೆ ಕೊಡಿ ಅಂತ. ಇವ್ರಿಗೆ ದಿನಾ ಒಂದು ರೀತಿ ಟೆನ್ಷನ್ ಇರ್ತದೆ, ನಮ್ಮನ್ನ ಯಾವಾಗ ಕೆಲಸದಿಂದ ತೆಗೆದಾಕ್ಬಿಡ್ತಾರ ಅನ್ನೋ ಒಂದು ಟೆನ್ಷನ್ ಇರ್ತದೆ. ಅದ್ರಲ್ಲಿ ಬೇರೆ ಒಂದೊಂದು ಗೌರ್ಮೆಂಟ್ ಚೇಂಜ್ ಆಗುತ್ತೆ. ಅವ್ರು ವಿರೋಧ ಪಕ್ಷದಲ್ಲಿದ್ದಾಗ ಅವ್ರು ಬಂದು ಇವ್ರಿಗೆ ಸಪೋರ್ಟ್ ಮಾಡ್ತಾರೆ. ಅದೇ ಅವ್ರ ಆಡಳಿತ ಪಕ್ಷಕ್ಕೆ ಬಂದಿದ ತಕ್ಷಣ ಇವ್ರು ತವ ಮಾತಾಡಕ್ಕೆ ಬರಲ್ಲ. ಅದೇ ನಮ್ ಗೌರ್ಮೆಂಟ್ ನಡ್ಕೊಂತಾ ಇರೋದು. ಈಗ್ಲಾದ್ರೂ ಇವ್ರಿಗೆ ಒಂದ್ ಸಹಾಯ ಮಾಡಿ ಅಂತ ಕೇಳ್ಕೊಂತಾ ಇದ್ದೀನಿ. ಮತ್ತೆ ಮೇಡಮ್, ನೀವು ಬೇರೆ ಏನಾದ್ರು ಕೇಳ್ತೀರಾ? ಸರ್ಕಾರಕ್ಕೂ ಏನಾದ್ರು ಒತ್ತಡ ಹಾಕ್ತೀರಾ?
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕುಮಾರ್ ಅಂತ. ವಿಜಯನಗರ ಕಾಲೇಜು, ವಿಜಯನಗರ ಪ್ರಥಮ ದರ್ಜೆ ಕಾಲೇಜಲ್ಲಿ ಬೆಂಗಳೂರಲ್ಲಿ ಅತಿಥಿ ಉಪನ್ಯಾಸಕಾಗಿ ಕೆಲಸ ಮಾಡ್ತಾ ಇದ್ದೀನಿ. ಸರ್, ನಾವು ಸ್ಲೋಗನ್ ಒಂದು ಹಿಂದೆ ಓದಿದ್ದಂಥದ್ದು, ಅನಿಬೆಸೆಂಟ್ ಅವರು ಒಂದು ಮಾತು ಹೇಳ್ತಾರೆ, ನಾಳೆಯ ಭಾರತ ಇಂದಿನ ಶಾಲಾ ಕಾಲೇಜುಗಳಲ್ಲಿ ಅಂತೇಳಿ. ಅಂದ್ರೆ ಇವತ್ತಿನ ಶಿಕ್ಷಣದ ಇದು ಈ ಸಾಲು ಶಿಕ್ಷಣದ ಮಹತ್ವವನ್ನು ಎತ್ತಿಡಿತದೆ. ಸೊ ಆ ಶಿಕ್ಷಣ ವ್ಯವಸ್ಥೆ ಅಥವಾ ಶಿಕ್ಷಣ ಇಲಾಖೆಯಲ್ಲಿ ಏನೆಲ್ಲ ಅವ್ಯವಸ್ಥೆಗಳಿದೆ, ಅದರಲ್ಲೂ ಈ ಅತಿಥಿ ಉಪನ್ಯಾಸಕರು ಅನ್ನುವಂತಹ ಆಧುನಿಕ ಜೀತ ಪದ್ಧತಿ ಏನಿದೆ ಅದರ ದಯಮಾಡಿ ನೀವು ಅಳಿಸ್ಬೇಕು, ತೆಗೆದಾಕ್ಬೇಕು. ಯಾಕಂದ್ರೆ ಅತಿಥಿ ಅನ್ನೋ ಪದಕ್ಕೂ ನೀವು ನಡ್ಸ್ಕೊಳ್ಳುವಂಥ ರೀತಿಗೂ ಇದರಲ್ಲಿ ಬಹಳ ವ್ಯತ್ಯಾಸಗಳಿದೆ. ಆ ವ್ಯತ್ಯಾಸಗಳು ಮಾನ್ಯ ಗಣ ಸರ್ಕಾರಕ್ಕೆ ಗೊತ್ತು ಏನೇನು ವ್ಯತ್ಯಾಸಗಳನ್ನ ಮಾಡ್ತಾ ಇದ್ದೀವಿ ಅನ್ನುವಂಥದ್ರಲ್ಲಿ. ಹಾಗಾಗಿ ಇವೆಲ್ಲ ವ್ಯತ್ಯಾಸಗಳನ್ನ ಅಳಿಸಿ ನಾವು ಸಮಾಜದಲ್ಲಿ ಗೌರವಯುತವಾಗಿ ನಡ್ಕೋಬೇಕು ಅಂತಂದ್ರೆ, ಯಾಕಂದ್ರೆ ನಾವು ನಿಜವಾದ ಸಮಾಜವನ್ನ ನಿರ್ಮಾಣ ಮಾಡ್ತಕ್ಕಂಥವ್ರು, ನಾವು ನಿಜವಾದ ಸಮಾಜ ನಿರ್ಮಾತೃಗಳು. ಯಾಕಂದ್ರೆ ಮುಂದಿನ ಪ್ರಜೆಗಳನ್ನ, ಭಾವಿ ಪ್ರಜೆಗಳನ್ನ ರೂಪಿಸುವಂತವ್ರು ನಮ್ಮ ಮೇಲಿದೆ. ಇಂಥ ಅನಿಷ್ಟ ಪದ್ಧತಿಗಳನ್ನ ನಮ್ಗೇರಿ ನಿಜಕ್ಕೂ ನಮ್ಮನ್ನ ಬೀದಿಗೆ ತಂದು ನಿಲ್ಲಿಸಿದ್ದಾರೆ. ನಾವು ಸೇವಾ ಕಾಯಮಾತಿಗಾಗಿ ಕಳೆದ 38 ದಿನಗಳಿಂದ ನಾವು ಹೋರಾಟವನ್ನು ಮಾಡಿಕೊಂಡು, ಜೊತೆಗೆ ಸಿದ್ಧಗಂಗಾ ಮಠದಿಂದ ಪಾದಯಾತ್ರೆ ಬಂದು ಇವತ್ತು ಫ್ರೀಡಂ ಪಾರ್ಕ್ನಲ್ಲಿ 3 ದಿನಗಳ ಕಾಲ ನಾವು ಏನು ಪ್ರತಿಭಟನಾ ಮುಷ್ಕರವನ್ನು ಹಂಚ್ಕೊಂಡಿದ್ವಿ, ಅದರಲ್ಲಿ ನಮ್ಮ ಕೆಲವು ಉಪವಾಸ ಸತ್ಯಾಗ್ರಹವನ್ನು ಮಾಡಿದ್ದಾರೆ. ದಯಮಾಡಿ ಸರ್ಕಾರ ನಮ್ಮ ಬೇಡಿಕೆ ಏನಿದೆ, ನಾವು ಅಂತ ಏನು ಬೇಡಿಕೆ ಇಟ್ಟಿಲ್ಲ, ತಾವೇ ಹೇಳಿದಂತಹ ಮಾಡ್ಬೋದು, ಸೇವೆ ಭದ್ರತೆಯನ್ನು ಮಾಡ್ಬೋದು, ಅವ್ರಿಗೆ ಕಾಯಂ ಮಾಡ್ಕೊಳ್ಳಿ ಅಂತ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದೀರಾ. ಅದನ್ನೇ ನೀವು ಇನ್ನೊಂದ್ಸಲಿ ಹೇಳಿ ನಮ್ಮನ್ನ ಕಾಯಂ ಮಾಡ್ಕೊಳ್ಳಿ. ಕಡೆ ಪಕ್ಷ ನಿಮ್ಗೆ ಕಾಯಮಲ್ಲಿ ಕಾನೂನೆಲ್ಲ ತೊಡಕಿದೆ ಕೊಡ್ಕಿದೆ ಅಂತ ನೀವು ಪದೇ ಪದೇ ಸ್ಟೇಟ್ಮೆಂಟ್ ಕೊಟ್ಟಿರೋದ್ರಿಂದ ನಮ್ಗೆ ಸೇವೆ ಭದ್ರತೆನಾದ್ರೂ ಕೊಟ್ಟು ನಾವು ಸಮಾಜದಲ್ಲಿ ಗೌರವಯುತವಾಗಿ ಬಾಳ್ವೆ ನಡೆಸಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕೆಂದು ಗಣ ಸರ್ಕಾರದಲ್ಲಿ ಮನವಿಯನ್ನು ಮಾಡ್ಕೊಳ್ತೀವಿ.
ಕೇಳಿದ್ರ ವೀಕ್ಷಕರೇ, ಇದಾಗಿತ್ತು ಅವರ ಅಭಿಪ್ರಾಯ. ಬನ್ನಿ, ಇದೇ ರೀತಿ ಯಾರ್ಯಾರು ಏನೇನು ಹೇಳ್ತಾರೆ ಅನ್ನೋದು ಕೇಳೋಣ.
ನನ್ನ ಹೆಸರು ತಹಸೀನ್ ಕೌಸರ್ ಅಂತ, ಲಾಲ್ ಬಹದ್ದೂರ್ ಶಾಸ್ತ್ರಿ, RT Nagar, Bengaluru. ನಾವು ಎಲ್ಲರಿಗೂ ಗೊತ್ತಿರೋದಂಗೆ ಎಲ್ಲರೂ ಹೇಳ್ತಾ ಇದ್ದಾರೆ ಕೌನ್ಸಿಲಿಂಗ್ ಬೇಡ. ಮೊದಲು ಇದು ಅರ್ಥ ಮಾಡ್ಕೊಬೇಕು ಏನಕ್ಕೆ ಕೌನ್ಸಿಲಿಂಗ್ ಬೇಡ ಅಂತ. ಅದರಲ್ಲಿ 10 ಮಂತ್ಸ್ಗೆ ನಾವು ನಮಗೆ ತಗೊಳ್ತಾ ಇರೋದು ಇವರಷ್ಟೇ. 10 ಮಂತ್ಸ್ ಆದಮೇಲೆ ತಿರ್ಗಾ ನೆಕ್ಸ್ಟ್ ವರ್ಷ ತಿರ್ಗಾ ಅಪ್ಲೈ ಮಾಡಬೇಕು, ತಿರ್ಗಾ ಬರಬೇಕು, ತಿರ್ಗಾ ಅಲ್ಲಿ ಮೆರಿಟ್ ಲಿಸ್ಟಲ್ಲಿ ನಮಗೆ ಆಯ್ಕೆ ಮಾಡ್ತಾರೆ. ಆಮೇಲೆ ತಿರ್ಗಾ ಇನ್ನ ನೆಕ್ಸ್ಟ್ ವರ್ಷ ತಿರ್ಗಾ 10 ತಿಂಗಳು ಕೆಲಸ ಮಾಡಬೇಕು. ಅದರಲ್ಲೂ ಅವರು ಒಂದು ಆಪ್ಷನ್ ಕೊಟ್ಟಿದ್ರು, ಇದು ಏನಾಗುತ್ತೆ ಅದು ಸೆಮಿಸ್ಟರ್ ಎಂಡ್ ಆಗಿದ್ರೆ ನಿಮಗೆ ಕೆಲಸ ಇರಲ್ಲ, ಸೆಮಿಸ್ಟರ್ ಎಂಡ್ ಆಗಿದ್ರೆ ಕೆಲಸ ಇರಲ್ಲ, ತಿರ್ಗಾ ಸೆಮಿಸ್ಟರ್ ಶುರುವಾದಾಗ ತಿರ್ಗಾ ತಗೊಳ್ತಾರೆ. ಈ ಪ್ರಾಬ್ಲಮ್ ಅಲ್ಲಿ ಇವ್ರು ಕೌನ್ಸಿಲಿಂಗ್ ಮಾಡೋದಕ್ಕೆ ಒಂದು 2 3 ತಿಂಗಳು ಅವರೇ ತಗೊಳ್ತಾ ಇದ್ದಾರೆ. ಈ 3 ತಿಂಗಳಲ್ಲಿ ಪಾಠ ನಡೆಯಲ್ಲ, ಹುಡುಗರಿಗೆ ಪಾಠ ನಡೆಯಲ್ಲ, ಸಂಬಳ ನಮಗೆ ಸಂಬಳನೂ ಬರಲ್ಲ, ಅವ್ರಿಗೆ ಪಾಠನೂ ನಡೆಯಲ್ಲ. ಈ ತರ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ನಮಗೆ 10 ತಿಂಗಳದು ವೇತನನೂ ಬರಲ್ಲ. 12 ತಿಂಗಳು ಬಿಡಿ, 10 ತಿಂಗಳು ಅವ್ರು ಕೊಡ್ತಾ ಇಲ್ಲ ಸರಿಯಾಗಿ. ಅವರು ಕೌನ್ಸಿಲಿಂಗ್ ಅಂದ್ರೆ 1 ರೌಂಡು, 2 ರೌಂಡು, 3 ರೌಂಡ್, ಈ ತರ 9 ರೌಂಡು ಅದಕ್ಕಿಂತ ಜಾಸ್ತಿನೂ ಆಗ್ತಾ ಇದೆ. ಈ ಎಲ್ಲ ರೌಂಡ್ ಫಿನಿಶ್ ಆಗದಕ್ಕೆ 2 ತಿಂಗಳು ಅದಕ್ಕಿಂತ ಜಾಸ್ತಿನೂ ಆಗುತ್ತೆ. ಈಗ ನಮ್ಮ ಕಾಲೇಜಲ್ಲಿ ಎಷ್ಟೇ ಸಬ್ಜೆಕ್ಟ್ಸ್ಗೆ ನಮಗೆ ಫ್ಯಾಕಲ್ಟೀಸ್ ಇಲ್ಲ. ಏನಕ್ಕೆ ಅಂದ್ರೆ ಕೌನ್ಸಿಲಿಂಗ್ ಅಲ್ಲಿ ಅಷ್ಟು ಫ್ಯಾಕಲ್ಟೀಸ್ ನಮಗೆ ಸಿಕ್ಕಿಲ್ಲ. ಈ ತರದಾಗಿ ಹುಡುಗರ್ದು ಮಕ್ಕಳದು ಏನು ಚೆನ್ನಾಗಿ ಆಗ್ತಿಲ್ಲ, ನಮ್ದು ಭವಿಷ್ಯ ಹಾಳಾಗ್ತಾ ಇದೆ. ನಾವು ಈ ಪ್ರೊಫೆಷನ್ ತೆಗೆದುಕೊಂಡು ನಾವು ಬೇರೆ ಕಡೆ ಯಾವ ಬೇರೆ ಕೆಲಸ ಮಾಡೋಕ್ಕೂ ಹೋಗೋದಿಲ್ಲ, ಹೋಗಕ್ ಆಗುವುದಿಲ್ಲ. ಎಲ್ಲಿ ಬೇರೆ ಎಲ್ಲಿ ಆಪ್ಷನ್ಸ್ ಇರಲ್ಲ. ಎವ್ರಿ 10 ಮಂತ್ಸ್ 10 ಮಂತ್ಸ್ ಯಾರು ನಮಗೆ ತಗೊಂಡು 2 ತಿಂಗಳು ಕೆಲಸ ಕೊಟ್ಟು 2 ತಿಂಗಳು ಕೊಡಲ್ಲ ಅಂತ ಯಾರು ತಗೊಳ್ಳೋದು ಇಲ್ಲ. ನಾವು ಬೇರೆ ಕಡೆ ಹೋಗೋಕ್ಕಾಗಲ್ಲ. ಇಲ್ಲಿ ನಮಗೆ ಭದ್ರತೆ ಕೊಡ್ತಾನೂ ಇಲ್ಲ. ಏನ್ ಮಾಡ್ಬೇಕಂತಾನೆ ಅರ್ಥ ಆಗ್ತಾ ಇಲ್ಲ. ಇದು ಆ ಥರ ಇದೆ. ಇದಕ್ಕೆ ಕೌನ್ಸಿಲಿಂಗ್ ಬೇಡ ಅಂತ ಹೇಳ್ತಾ ಇರೋದು.
ಸರ್ ನಮಸ್ತೆ, ನನ್ನ ಹೆಸರು ಚೇತನ ಅಂತ, ಕೋಲಾರದಿಂದ ಬಂದಿದ್ದೀನಿ. GFGC ಹೊಸಕೋಟೆನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಸರ್, ನಮ್ಮ ಸಮಸ್ಯೆ ಎಲ್ಲರಿಗೂ ಗೊತ್ತಿದೆ, ಬೀದಿನಲ್ಲಿ ಹೋಗೋರಿಗೆಲ್ಲ ಗೊತ್ತಿದೆ ನಮ್ಮ ಸಮಸ್ಯೆ ಏನು ಅಂತ.
ಮೇಡಮ್.
ಅತಿಥಿ ಉಪನ್ಯಾಸಕರಾಗಿ ಕೆಲಸ ಮಾಡ್ತಾ ಇದ್ದೀರಿ. ಇದು ನನ್ನ 15ನೇ ವರ್ಷ. ನಂದು ಅಷ್ಟೇ ಸ್ಲೆಟ್ ಆಗಿದೆ, MCom ಆಗಿದೆ, MBA, MPhil ಎಲ್ಲ ಆಗಿದೆ. ಸರ್, ಈಗ ನಾವು ಕೇಳ್ತಾ ಇರೋದೇನು ಅಂತ ಹೇಳಿದ್ರೆ, ಸಮಾನ ಕೆಲಸಕ್ಕೆ ಸಮಾನ ವೇತನ ಅಂತ ಏನ್ ಹೇಳ್ತಾ ಇದ್ದೀರಾ, ಅದೇ ರೀತಿ ಪರ್ಮನೆಂಟ್ ಎಂಪ್ಲಾಯೀಸ್ಗೆ ಇರ್ತಕ್ಕಂಥದ್ದು ಅವ್ರಿಗೆ ಹೆರಿಗೆ ರಜಾ ಅಂತಿದೆ, ನಮ್ಗೆ ಯಾವ ಹೆರಿಗೆ ರಜಾನೂ ಇಲ್ಲ. ನಾವು ಇನ್ನ ಕೆಲ್ಸಕ್ಕೆ ಹೋಗದೆ ಇದ್ರೆ ಇನ್ನೇನಪ್ಪ ಪಾಡು ಅಂತ ಹೇಳಿ ಒಂದ್ ವಾರಕ್ಕೆ ನಾನೇ ಸಹ 2013ನಲ್ಲಿ ಕೆಲ್ಸಕ್ಕೆ ಜಾಯಿನ್ ಆಗಿದ್ದೀನಿ. ಈಗಲೂ ಸಹ ನೀವು ಅಟೆಂಡೆನ್ಸ್ ನ ತೆಗೆದು ನೋಡ್ಬೋದು, ಒಂದೇ ವಾರಕ್ಕೆ ನಾನು ಜಾಯಿನ್ ಆದೆ ಸರ್. ಈಗ ನಮ್ ಬೇಡಿಕೆ ಏನು ಅಂತ ಹೇಳಿದ್ರೆ, ನಮ್ಗೆ ದಯವಿಟ್ಟು ಕಾಯಮಾತಿ ಮಾಡಿ. ನಿಮ್ ಕೈ ಕಾಯಮಾತಿ ಆಗ್ಲಿಲ್ಲ ಅಂತ ಹೇಳಿದ್ರೆ ಟೈಮ್ ತಗೊಳ್ಳಿ, ಸಮಯ ತಗೊಳ್ಳಿ ಸರ್. ಸಮಯ ತಗೊಂಡು ಈಗ ಬೇರೆ ರಾಜ್ಯಗಳಲ್ಲಿ, ಹೊರ ರಾಜ್ಯ, ಅದೇನು ಇಂಡಿಯಾ ಭಾರತದಲ್ಲೇ ಇದೆ ನೋಡಿ, ಈಗ ಪಂಜಾಬ್ ಆಗಿರ್ಬೋದು ಅಥವಾ ಹರಿಯಾಣ ಮಾದರಿ ಆಗಿರ್ಬೋದು, ಅಥವಾ ನೀವೇ CM ಸಾಹೇಬ್ರೆ ಹೇಳಿದ್ದಾರೆ, ನಮ್ ಸಿದ್ದರಾಮಯ್ಯ ಸಾಹೇಬ್ರು ಹೇಳಿದ್ರು ಹಿಂದೆ ಡೆಲ್ಲಿನಲ್ಲಿ ಯಾವ ರೀತಿ ಮಾದರಿ ಮಾಡಿದ್ದಾರೆ, ಆದ್ರೆ ಆ ರೀತಿ ಆದ್ರೂ ಮಾಡ್ಕೊಡಿ ನಮ್ಗೆ, ಯಾರನ್ನು ಕಿತ್ತಾಕ್ಬಾರ್ದು 60 ವರ್ಷವರೆಗೂ ಅಂತ ಹೇಳಿ ಅದಾದ್ರೂ ಮಾಡ್ಕೊಡಿ. ಮತ್ತೆ ಆಂಧ್ರ ಪ್ರದೇಶಲ್ಲಿ ಇಲ್ಲೇ ಪಕ್ಕದಲ್ಲಿ ಇರ್ತಕ್ಕಂಥವ್ರಿಗೆ 60,000 ಮಾಡಿದ್ದಾರೆ ಸರ್. ನಮ್ಗೆ ಎಲ್ಲಿ ಸರ್ ವೇತನ? 1.5 ಲಕ್ಷ ಎಲ್ಲಿ, 2.5 ಲಕ್ಷ ಎಲ್ಲಿ ಸರ್? ಎಲ್ಲಿ ಸರ್ ನಾವು ಹೇಗೆ ಸರ್ ಬದುಕೋದು? ನಮ್ಮ ಜೀವನ ಹೇಗೆ ಸರ್? ನಾವು ವೆಲ್ ಕ್ವಾಲಿಫೈಡ್ ಇದ್ದೀರಿ, ಮತ್ತೆ ಮೋಸ್ಟ್ ಆಫ್ the women ಇಲ್ಲಿ ಸಿಂಗಲ್ ಪೇರೆಂಟ್ಸ್ ಅಂತ ಇರ್ತೀರಿ, ಬೇರೆ ಬೇರೆ ಸಮಸ್ಯೆಯಿಂದ ತುಂಬಾ ಜನ ಇದ್ದಾರೆ ಸರ್. ನಮ್ಗೆ ಅಲ್ಲಿ ನೋಡ್ತಾ ಇದ್ರೆ ಕರ್ಲು ಕಿತ್ ಬರುತ್ತೆ, ಮಕ್ಕಳನ್ನ ಹಾಕೊಂಡು ಈ ಉರಿ ಬಿಸಿಲಲ್ಲಿ ನಿಂತ್ಕೊಂಡು ಸಾಕೊಂಡು ಬಿದ್ದಿದ್ದೀರಿ ಸರ್. ದಯವಿಟ್ಟು ನಮಗೆ ನ್ಯಾಯ ದೊರಕಿಸ್ಕೊಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ ಸರ್. Thank you.